ಹಾಯ್ ಗೈಸ್, ಎಲ್ಲರಿಗೂ welcome back again P K pigeon loft YouTube channel. Guys, ನಮ್ಮ ಚಾನಲ್ನ ಇನ್ಯಾರಾದರೂ ಹೊಸಬ್ರು ನೋಡ್ತಾಯಿದ್ರೆ ಪ್ಲೀಸ್ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವತ್ತಿನ ಟಾಪಿಕ್ ಬಂದು ಏನಂದರೆ, ನಾನು ನಿನ್ನೆ ವೀಡಿಯೋದಲ್ಲಿ ಹೇಳಿದ್ದೆ, ಸೊ ಅಕ್ಕಿನ ಜೊತೆ ಮಾಡೋದು ಹೇಗೆ ಅಂತ. ಸೊ ಅಕ್ಕಿ ಫಸ್ಟು ಸೈಜಲ್ಲಿ ಇರಬೇಕು, ನಾನು ಯಾವ ರೀತಿ ಅಂತ ಒಂದೊಂದಾಗೆ ಹೇಳ್ಕೊಡ್ತೀನಿ. ಸೊ ನಮ್ಮ ಚಾನಲ್ನ ಇನ್ಯಾರಾದರೂ ಹೊಸಬ್ರು ನೋಡ್ತಾಯಿದ್ರೆ ಪ್ಲೀಸ್ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಬೆಲ್ ನೋಟಿಫಿಕೇಷನ್ ಆಲ್ಗೆ ಸೆಟ್ ಮಾಡ್ಕೊಂಡ್ರೆ ನಾವು ಹಾಕೋ ಪ್ರತಿಯೊಂದು ವೀಡಿಯೋನೂ ನಿಮಗೆ ನೋಟಿಫಿಕೇಷನ್ ಮೂಲಕ ಮೊದಲನೇದಾಗಿ ತಲುಪುತ್ತೆ. ಸೊ ಇವಾಗ ಅಕ್ಕಿನ ತೋರಿಸ್ತಾ ಹೋಗ್ತೀನಿ. ಸಿ ನಾ ಸಿಂಪಲ್ ನನ್ನ ಜೊತೆನೇ ತೋರಿಸ್ತೀನಿ, ಒಂದೇ ಒಂದು ನಿಮಿಷ. ಸೊ ಗೈಸ್, ಇವಾಗ ನಂದು ಗಂಡು ಬಿಟ್ಟಿದ್ದೀನಿ. ಸೊ ಇದ್ರದ್ದು ಎಣ್ಣೆ ನೋಡ್ಕೊಬೋದು. ಸೊ ಎರಡು ಅಕ್ಕಿನೇ ನೋಡಿ ಎಷ್ಟು ಸೈಜಲ್ಲಿದ್ದಾವೆ ಅಂತ. ಅಕ್ಕಿನ ನೀವು ನೋಡೋ ನೋಡ್ಕೊಂಡೆ ಅಕ್ಕಿ ನೋಡಿ, ಇದು ಗಂಡು ನೋಡಿ, ಗಂಡು ಶೇಪು. ಸೊ ಇದು ಇದು ಬಂದ್ಬಿಟ್ಟು ಫಿಮೇಲ್ ಇದು. ಸೊ ಇದೆಲ್ಲರೂ ನೋಡಿಬಿಟ್ಟು ಮೇಲೆ ಅಂದ್ಕೊತಾರೆ. ಸೊ ಮೇಲಲ್ಲ, ಇದು ಫಿಮೇಲು. ಸೊ ನೋಡ್ಕೊಬೋದು. ಸೊ ನೋಡಿ ಗಂಡು. ಸೊ ಗಂಡು ಈ ರೀತಿ ಮಾಡುತ್ತೆ. ಸೊ ನೀವಾಗ ಜೊತೆ ಮಾಡೋದಂದರೆ ನೋಡ್ಕೊಬೋದು. ಸೊ ಇಷ್ಟು ಅಕ್ಕಿ ಫಸ್ಟು ಸೈಜಲ್ಲಿ ಇರಬೇಕು. ಸೊ ಕೆಲವೊಬ್ಬರು ಜೊತೆ ಮಾಡೋದು ಗೊತ್ತಿರಲ್ಲ. ಸೊ ಮೇಲೆ ನೋಡ್ಬೋದು, ಅಲ್ಲಿ ಕರ್ನಾಟಕ ಬಾವುಟ ಆರ್ತೈತೆ ನಮ್ಮದು. ಸೊ ಈ ಅಕ್ಕಿನ ನಾನು ತೋರಿಸ್ಕೊಡ್ತೀನಿ, ಒಂದೇ ನಿಮಿಷ. ಈ ಅಕ್ಕಿನ ಸೈಡಿಗೆ ತೆಗೆದು ಸೊ ಈ ಅಕ್ಕಿನ ನೀವು ನೋಡ್ಕೊಬೋದು, ಎರಡು ಅಕ್ಕಿ ಸೊ ಸೈಜಲ್ಲಿ ಯಾವ ರೀತಿ ಆಗಿದೆ ಅಂತ. ಸೊ ಬೇಕಾದ್ರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಕರೆಕ್ಟಾಗಿ ಹಿಡ್ಕೊಂಡು ತೋರಿಸ್ತೀನಿ. ಸೊ ಇದು ಈ ರೀತಿ. ಸೊ ನೀವು ಗಂಡು ಹೆಣ್ಣು ಮಸ್ತಿಯಲ್ಲಿ ಇರಬೇಕಂದ್ರೆ ಸೊ ಹೆಸ್ರು ಕಾಳು ಅಂತ ಬರುತ್ತೆ, ಅದು ಐತೆ, ನಾನು ತೋರಿಸ್ಕೊಡ್ತೀನಿ. ಸೊ ಮಸ್ತಿಗೆ ಬರಬೇಕಂದ್ರೆ ಆ ಹೆಸ್ರು ಕಾಳು ಕೊಟ್ಟರೆ ಆ ಮಸ್ತಿಗೆ ಬರ್ತವೆ. ಸೊ ಇವಾಗ ಇದೆರಡು ಜೊತೆ. ಸೊ ಇವಾಗ ನೀವು ಯಾವ್ಯಾವ ಜೊತೆ ಮಾಡ್ಬೇಕಂತ ಇದ್ದೀರಾ ಅವೆರಡು ಈ ಥರ ಬಿಟ್ಟರೆ ಅವೇ ಇವಾಗ ಗಂಡು ಮಸ್ತಿ ಮಾಡುತ್ತೆ, ಜಂಗೆ ಜೊತೆ ಆಗ್ತವೆ. ಸೊ ಇವಾಗ ನೋಡ್ಬೋದು. ಸೊ ಸ್ವಲ್ಪ ವೆದರು ಫುಲ್ಲು ಮೋಡ ಎಲ್ಲ ಐತೆ. ಸೊ ಮೋಸ್ಟ್ಲಿ ಮಳೆ ಬರ್ಬೋದು. ಸೊ ಇನ್ನೊಂದೇನೆಂದರೆ ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರು. ಸೊ ನಿನ್ನೆನೇ ಹೇಳ್ಬೇಕಾಗಿತ್ತು, ನಿನ್ನೆ ಹೇಳೋಕ್ಕಾಗಿಲ್ಲ, ಅದಕ್ಕೆ ಇವತ್ತು ಹೇಳ್ತಾ ಇದ್ದೀನಿ. ಸೊ ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್ ಅಂತ ಹೇಳ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇವಾಗ ಇದ್ರ ಕಣ್ಣು ತೋರಿಸ್ಕೊಡ್ತೀನಿ. ಸೊ ಸೊ ಗೈಸ್, ಇವಾಗ ಮಸ್ತಿಗೆ ಬರೋಕ್ಕೆ ಸೊ ಯಾವ ರೀತಿ ಹೆಸರು ಕಾಳು ಅಂತ ಬರುತ್ತೆ, ಸೊ ನಾನು ಅದೊಂದು ಸಿಂಪಲಾಗಿ ತೋರಿಸ್ಕೊಡ್ತೀನಿ.
ಸೊ ಸ್ವಲ್ಪ ಗೋಧಿ ಹಾಕೋಣ, ಸ್ವಲ್ಪ ಗೋಧಿ ಹಾಕಿದ್ದೀನಿ. ಸೊ ಗೈಸ್ ಒಂದೇ ಒಂದು ನಿಮಿಷ ಇರಿ. ಸೊ ಇದೇ ನೋಡ್ತಾ ಇದ್ದೀರಾ ಹೆಸರು ಕಾಳಿದು. ಸೊ ಮಸ್ತಿಗೆ ಬರೋಕ್ಕೆ ಇದು ಕೊಟ್ಟರೆ ಮಸ್ತಿಗೆ ಬರ್ತವೆ ಹಕ್ಕಿಗಳು. ಸೊ ಜಲ್ದಿ ಒಂದೊಂದು ಹಕ್ಕಿಗಳು ಜೊತೆನೇ ಆಗಲ್ಲ, ಅಂಥ ಹಕ್ಕಿಗಳಿಗೆ ಈ ಥರ ಮೇವು ಕೊಡಬೇಕು. ಸೊ ಇದನ್ನು ಸ್ವಲ್ಪ ಹಾಕೋಣ, ಯಾಕಂದರೆ ಈ ಹೆಣ್ಣು ಸ್ವಲ್ಪ ಮಸ್ತಿಯಲ್ಲಿಲ್ಲ. ಯಾವುದಂದರೆ ಇದು ಬುರಿ ಏನು ಕಾಣಿಸ್ತೈತೆ ಅದು ಸ್ವಲ್ಪ ಮಸ್ತಿಯಲ್ಲಿಲ್ಲ. ಸೊ ಆಮೇಲೆ ಬೈಕಿಗೆ ಬಂದು ಹೊಡ್ಕೊಂಡು ಹೋಗ್ಬಿಟ್ಟಿದ್ದೆ, ಅದಕ್ಕೆ ನೋಡ್ಕೊತಾ ಇದ್ದೀನಿ. ಸೊ ಇದನ್ನು ಸಿಗುತ್ತೆ ಕಾಲು ಕೆ ಜಿ ಒಂದು ಮೂವತ್ತಿಲ್ಲ ನಲ್ವತ್ತು ರೂಪಾಯಿ ಕಾಲು ಕೆ ಜಿ ಇದು. ಸೊ ದೊಡ್ಡ ಮೇವು ನೋಡ್ಕೊಬೋದು, ನಾನು ಕೊಡೋವಂಥ ಮೆಡಿಸಿನ್ ಇದು. ಸೊ ನೋಡ್ಬೋದು ಎಲ್ಲನೂ ತಿಂತಾ ಇದ್ದಾವೆ. ಸೊ ಗೈಸ್ ಆಮೇಲೆ ಸೊ ತುಂಬ ಚೆನ್ನಾಗೆ ರೆಸ್ಪಾನ್ಸ್ ಕೊಡ್ತಾ ಇದ್ದೀರಾ. ಇನ್ನು ಇದೇ ರೀತಿ ಇನ್ನು ಇದೇ ರೀತಿ ಇನ್ನೂ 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 ಜಾಸ್ತಿ ಕೊಡಬೇಕು, ಇನ್ನೂ ಸಾಕಾಗಲ್ಲ, ಇನ್ನೂ ಇನ್ನೂ ಇದೇ ರೀತಿ ಸಪೋರ್ಟ್ ಕೊಡಬೇಕು. ಸೊ ನೋಡ್ಬೋದು ಎಲ್ಲ ತಿಂದು ಖಾಲಿ ಮಾಡಿದ್ವು. ಸೊ ಇವಾಗ ಇದಕ್ಕೊಂದು ಗಂಡು ತರಬೇಕು. ಸೊ ತರ್ತೀನಿ, ಆದಷ್ಟು ಬೇಗ ಅದನ್ನು ತರ್ತೀನಿ. ಸೊ ಇವಾಗ ಜಸ್ಟ್ ಸ್ವಲ್ಪ ಮಸ್ತಿಯಲ್ಲಿಲ್ಲ, ನಾನು ಆರಿಸ್ಕೊಳಕ ಆರಿಸ್ಕೊಳೋಣ ಅಂತ, ಅದೇನೋ ಆರಿಲ್ಲ ಅಂದರೆ ಬ್ರೀಡಿಂಗ್ ಮಾಡ್ಕೊತೀನಿ. ಸೊ ನಾನು ಅದು ತೊಗೊಂಬಂದಿರೋದು ನಮ್ಮ ಫ್ರೆಂಡ್ ಹತ್ರ ಹೋಗಿ. ಸೊ ಇನ್ನು ಗೂಡು ಹಾಗೆ ಕಂಡೀಷನ್ ಆಗೈತೆ. ಸೊ ಇವಾಗ ಯಾವುದೂ ಹಕ್ಕಿಗಳಿಲ್ಲ ಅಂತ ಅದಕ್ಕೋಸ್ಕರ ಇನ್ನು ರೆಡಿ ಮಾಡ್ದೆ ಹಂಗೆ ಬಿಟ್ಟಿದ್ದೀನಿ. ಸೊ ಇವಾಗ ಜೊತೆ ಮಾಡೋದ್ರ ಕಡೆ ಬಂದರೆ, ಸೊ ಇವಾಗ ಏನು ಹೇಳೋದಂದರೆ, ಸೊ ಇವಾಗ ನಾವು ಜೊತೆ ಮಾಡೋದಂದರೆ ದಸ್ತಾಗರಿ ಅಂತ ಇರುತ್ತೆ, ನಾನು ಅದನ್ನು ತೋರಿಸ್ಕೊಡ್ತೀನಿ ನಿಮಗೆ. ಒಂದು ದಸ್ತಾಗರಿ ಅಂತ ಇರುತ್ತೆ, ಲಾಸ್ಟ್ ಗರಿ, ಒಂದು ಹತ್ತನೇ ಗರಿ ಇರುತ್ತೆ. ಆ ದಸ್ತಾಗರಿ ಉದುರ್ಸಿದ ಮೇಲೇ ಆಮೇಲೆ ಎಲ್ಲರೂ ಜೊತೆ ಮಾಡ್ತಾರೆ. ಒಬ್ಬೊಬ್ಬರು ಏಳು ಕಳಿಗೆ ಎಂಟು ಕಳಿಗೆ ಅವಾಗೆ ಜೊತೆ ಮಾಡ್ತಾರೆ. ಆಮೇಲೆ ಫೋನ್ ಹಚ್ಬಿಟ್ಟು ಬ್ರೋ ಮೊಟ್ಟೆ ಇಕ್ತಾಯಿಲ್ಲ ಅದು ಇಕ್ತಾಯಿಲ್ಲ ಅಂತಂದರೆ ನೋ ಬೇರೆ ಏನು ಮಾಡೋಕ್ಕಾಗಲ್ಲ. ಸೊ ಅದು ಗೊತ್ತಿರೋರಿಗೆ ಆ ರೂಲ್ಸ್ ಫಾಲೋ ಮಾಡ್ತಾರೆ. ಸೊ ಇವಾಗ ಗುರು ನಾನು ಮಾಡಿದ್ದೀನಿ ಗುರು, ನಾನು ಜೊತೆ ಹಾಕ್ಬಿಟ್ಟು ಚ ಎಷ್ಟು ಆರು ಕಳಿ ಏಳು ಕಳಿಗೆ ಜೊತೆ ಹಾಕಿದ್ದೆ. ಸೊ ಆವಾಗ ನನಗೆ ಸ್ವಲ್ಪ ನಾಲೆಜ್ ಇರಲಿಲ್ಲ. ಇವಾಗ ನಮಗೆ ಗೊತ್ತಾಗ್ತಾ ಇವಾಗ ನಾವು ಅಂದರೆ ಬೇರೆಯವರಿಂದ ಕಲ್ತಿದ್ದೀವಿ, ನಾವು ಬೇರೆಯವರಿಂದ ಕಲಿತು ಇನ್ನೊಬ್ಬರ ಜೊತೆ ಶೇರ್ ಮಾಡ್ಕೊಳೋದು. ಸೊ ಇವಾಗ ನೋಡ್ಬೋದು ಹಕ್ಕಿಗಳು. ಸೊ ಇವಾಗ ಆ ಹಕ್ಕಿನ ಕಳ್ಳ ಮಾಡೋಕೆ ಹಾಕಬೇಕು. ಸೊ ಇದು ಮೊಟ್ಟೆ ಬಂದೈತೆ. ಸೊ ಸೊ ಅದಕ್ಕೂ ಕೊಟ್ಟಿದ್ದೀನಿ ಟ್ರೇ ಅದು. ಸೊ ಛತ್ರಿ ಮೇಲೇನು ನಮ್ಮ ಕರ್ನಾಟಕ ಬಾವುಟನ ಹಾಕಿದ್ದೀನಿ. ಸೊ ಗೈಸ್, ಗೊತ್ತಾಯ್ತಲ್ಲ ಜೊತೆ ಮಾಡೋದು ಯಾವ ರೀತಿ, ಸೊ ಹೇಗೆ ಹೇಗೆ ರೂಲ್ಸ್ ಫಾಲೋ ಮಾಡಬೇಕು ಅಂತ. ಆಮೇಲೆ ಇನ್ನೊಬ್ರಿಗೆ ಗಂಡು ಹೆಣ್ಣು ಗೊತ್ತಿರಲ್ಲ, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಆದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ. ಸೊ ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸಿಗ್ತೀನಿ ಹಾಗಾದ್ರೆ ನೆಕ್ಸ್ಟ್ ವೀಡಿಯೋದಲ್ಲಿ. ಸೊ ನಮ್ಮ ಚಾನಲ್ನ ಇನ್ನೇ ಯಾರಾದರೂ ಹೊಸಬ್ರು ನೋಡ್ತಾಯಿದ್ರೆ ಪ್ಲೀಸ್ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಆಮೇಲೆ ಇನ್ನೊಂದು ಇನ್ನೊಂದು ಏನು ಹೇಳೋದಂದರೆ, ಸೊ ನಿಮಗೆ ಯಾವ ವಿಡಿಯೋ ಬೇಕಂತ ಒಂದು ಕಮೆಂಟ್ ಹಾಕಿ, ನಾನು ಖಂಡಿತ ಮಾಡಿಕೊಡ್ತೀನಿ. ಸೊ ಒಂದೇ ಒಂದು ಕಮೆಂಟ್ ಹಾಕಿ, ಅದಕ್ಕೆ ಯಾವ್ದು ಹೈಯೆಸ್ಟ್ ಲೈಕ್ ಇರುತ್ತೆ ನಾನು ಆ ವಿಡಿಯೋನ ಖಂಡಿತ ಮಾಡ್ತೀನಿ. ಸೊ ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸಿಗ್ತೀನಿ ಹಾಗಾದ್ರೆ ನೆಕ್ಸ್ಟ್ ವೀಡಿಯೋದಲ್ಲಿ. ನಮ್ಮ ಚಾನಲ್ನ ಇನ್ನೂ ಯಾರಾದರೂ ಹೊಸಬ್ರು ನೋಡ್ತಾಯಿದ್ರೆ ಪ್ಲೀಸ್ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Take it and the guys, bye.